ವಿಫಲವಾಗಿರುವ ತಾಲೂಕು ಆಡಳಿತ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಕ್ರಮ ಲೇಔಟ್ಗಳಿಗೆ ಖಾತೆ ಮಾಡಲು ಮುಂದಾಗಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನೂರಾರು ಎಕರೆ ಗಾಲ್ಫ್ ಒತ್ತುವರಿ ಮಾಡಿಕೊಂಡಿರುವುದನ್ನು ಪ್ರಕರಣ ಗಂಭೀರವಾಗಿ ಪರಿಗಣನೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಗಾಲ್ಫ್ ಮಾಲೀಕರು ಒತ್ತುವರಿ ಮಾಡಿಕೊಂಡಿರುವ ಸರ್ಕಾರಿ ಆಸ್ತಿಗಳನ್ನು ಉಳಿಸಲೇಬೇಕು.
ಉಳಿಸಲೇಬೇಕು, ಉಳಿಸಲೇಬೇಕು.
ಮಾಲೀಕರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ತಾಲೂಕಿನಾದ್ಯಂತ ಒತ್ತುವರಿಯಾಗಿರುವ ರಾಜಕಾಲುವೆ ಬಂಡಿದಾರಿಗಳನ್ನು ಒತ್ತುವರಿ ತೆರವು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಮುಂಗಾರು ಮಳೆಯಿಂದ ರೈತರ ಮತ್ತು ರೈತರ ಬೆಳೆಯನ್ನು ರಕ್ಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ರಾಜಕಾಲುವೆಗಳು ಮತ್ತು ಸರ್ಕಾರಿ ಆಸ್ತಿಗಳ ಒತ್ತುವರಿ ತೆರವುಗೊಳಿಸಲು ವಿಫಲವಾಗಿರುವ ತಾಲೂಕು ಆಡಳಿತ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಗ್ರಾಮೀಣ ಪ್ರದೇಶಗಳನ್ನು ಮರೆತಿರುವ ಕಂದಾಯ ಸರ್ವೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಲಕ್ಷ ಲಕ್ಷ ಸಂಬಳ ಪಡೆಯುತ್ತಿರುವಂತಹ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಗ್ರಾಮೀಣ ಪ್ರದೇಶಗಳ ರೈತ ಸೇವೆಯನ್ನು, ಗ್ರಾಮೀಣ ಸೇವೆಯನ್ನು ಮರೆತಿರುವುದರ ವಿರುದ್ಧ ಕಂದಾಯ ಸಚಿವರು ಯಾವ ಕ್ರಮ ಕೈಗೊಳ್ತಾರೆ? ಇದು ನೊಂದ ರೈತರ ಪ್ರಶ್ನೆಯಾಗಿದೆ. ಪ್ರತಿಯೊಂದು ವಿಚಾರಕ್ಕೂ ಇವತ್ತು ಗ್ರಾಮೀಣ ಪ್ರದೇಶಗಳ ರೈತರು ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಇವತ್ತು ನಗರಗಳಲ್ಲಿ ಐಷಾರಾಮಿ ಬಡಾವಣೆಗಳಲ್ಲಿ ವಾಸ ಮಾಡುತ್ತಿರುವ ಕಂದಾಯಾಧಿಕಾರಿಗಳನ್ನು ನಾವು ಹುಡುಕಿ ಕೊಡಬೇಕಾದ್ರೆ ಮೊದಲು ದಲ್ಲಾಳಿಗಳನ್ನ ಹುಡುಕಬೇಕು. ದಲ್ಲಾಳಿಗಳನ್ನು ಸಂಪರ್ಕ ಮಾಡಬೇಕಾದ್ರೆ ಜೋಬಲ್ಲಿ 500 ರೂಪಾಯಿ ನೋಟ್ ಇಡಬೇಕು. ಅಷ್ಟರ ಮಟ್ಟಿಗೆ ಇವತ್ತು ಕಂದಾಯ ಮತ್ತು ಸರ್ವೆ ಇಲಾಖೆ ಹದಗೆಟ್ಟಿದೆ. ಅದರ ಜೊತೆಗೆ ಇವತ್ತು ಸರ್ಕಾರಿ ಆಸ್ತಿಗಳು ಯಾವ ರೀತಿ ಒತ್ತುವರಿ ಆಗಿದೆ ಅಂದರೆ, ಯಾರು ಸಣ್ಣ ಪುಟ್ಟ ರೈತರನ್ನು ಒತ್ತುವರಿ ಮಾಡ್ಕೊಂಡಿಲ್ಲ, ಎಲ್ಲ ಬಲಾಢ್ಯರೇ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಲೇಔಟ್ಗಳು ಮಾಡ್ತಾ ಇದ್ದಾರೆ, ವಿಲ್ಲಾ ಪ್ಲಾಟ್ಗಳು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಇವಾಗ ನಮ್ಮ ರಾಜ್ಯ ಮುಖಂಡರು ಹೇಳ್ದಂಗೆ ಈ ಕರ್ನಾಟಕ ರೈಸ್ ಮಿಲ್ಲು, ಅದರಲ್ಲಿ ಇವತ್ತು ಬೆಂಗಳೂರು ಮೂಲದವನು ಬಂದ್ಬಿಟ್ಟು ಇವತ್ತು ಲೇಔಟ್ ಮಾಡ್ತಾ ಇದ್ದಾನೆ. ಅದರ ಪರ ವಿರೋಧ ನಡೀತಾನೇ ಇದೆ. ಆದರೆ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕಾದಂಥ ಜವಾಬ್ದಾರಿ ಇರುವಂಥ ತಾಲೂಕು ಆಡಳಿತ ನಾಪತ್ತೆಯಾಗಿದೆಯಾ? ಇವತ್ತು ಬಡವರಿಗೆ ನಿಮಗೆ ಕಡಿಮೆ ದರದಲ್ಲಿ ನಿವೇಶನಗಳು ಕೊಡ್ತೀವಿ, ನಗರದ ಪ್ರತಿಷ್ಠಿತ ಬಡಾವಣೆ ಮಾಡ್ತೀವಿ ಅಂತೇಳಿ ಬಡಾವಣೆ ಮಾಡಿಬಿಟ್ಟು ಮಾರಾಟ ಮಾಡಿಬಿಟ್ಟು ಆನಂತರ ಯಾರು ಲೋಕಾಯುಕ್ತದಲ್ಲೋ ಇಲ್ಲಾಂದರೆ ಸರ್ ಇದು ನ್ಯಾಯಾಲಯದಲ್ಲೇ ಒಂದು ಕೇಸು ದಾಖಲು ಮಾಡಿದ್ರೆ ಆ ಬಡವರು ಕೂಡಿಕ್ಕಿ ಕೂಲಿ ನಾಲಿ ಮಾಡಿ ಕೂಡಿಕ್ಕಿ ನಾವು ಒಂದು ಮನೆ ಕಟ್ಟಬೇಕು, ಆ ಮನೆ ಗೂಡು ಚೆನ್ನಾಗಿರಬೇಕು ಅಂತೇಳಿ ಅವರು ಕೇಸ್ ಹಾಕ್ಕೊಂಡ್ರೆ ಅದನ್ನು ಆ ಒಂದು ಸಮಸ್ಯೆಯನ್ನು ಯಾರು ಬಗೆಹರಿಸ್ತಾರೆ? ಇಲ್ಲ ಸ್ಥಳೀಯ ಜನಪ್ರತಿನಿಧಿಗಳು ಬಗೆಹರಿಸ್ತಾರಾ, ಇಲ್ಲ ತಾಲೂಕು ಆಡಳಿತ ಬಗೆಹರಿಸ್ತಾರೆ, ಕಂದಾಯ ಅಧಿಕಾರಿಗಳು? ಇದನ್ನು ಇವತ್ತು ಸಾರ್ವಜನಿಕ ಉತ್ತರ ಕೊಡಬೇಕಾಗ್ತದೆ. ಅದರ ಜೊತೆಗೆ ಇವತ್ತು ಯಾರೋ ಎಲ್ಲಿಂದನೋ ಬಂದು ಇವತ್ತು ಯಾವುದದು ಗಾಲ್ಪ್ ಅನ್ನೋದು ಕಟ್ಕೊಂಡು ಯಾರೋ ಬರ್ತಾರೆ, ಬಂದ್ಬಿಟ್ಟು ಇವತ್ತು ವಿಲ್ಲಾ ಪ್ಲಾಟ್ಗಳು 2 ಕೋಟಿ 3 ಕೋಟಿಗೆ ಮಾರಾಟ ಮಾಡ್ತಾ ಇದ್ದಾನಲ್ಲ. ಅಲ್ಲ ಸ್ವಾಮಿ, ಅಲ್ಲಿರೋ ಕೆರೆ ಕುಂಟೆಗಳು, ಸರ್ಕಾರಿ ಗೋಮಾಳ ಯಾರಪ್ಪನ ಸತ್ತು? ಗಾಲ್ಪ್ ಮಾಲೀಕನ ಸತ್ತ? ಅಲ್ಲ ಸ್ವಾಮಿ, ಇದಿಲ್ಲಿ ಸ್ಥಳೀಯರ ಸೊತ್ತು, ಇದು ಸ್ಥಳೀಯರ ಸೊತ್ತು. ಆ ಬಾಬುರಾಯಿ ಏನು ಮಾಡ್ತಾ ಇದ್ದಾರೆ ಅದು ನಮಗೆ ಬೇಕಾಗಿಲ್ಲ. ಆದರೆ ಇವತ್ತು ಕರ್ನಾಟಕದ ಜನತೆ ಆ ಒಂದು ಗಾಲ್ಪಲ್ಲಿ ಯಾವುದೇ ರೀತಿಯ ಒಂದು ಆ ನಿವೇಶನಗಳನ್ನು ಮತ್ತು ವಿಲ್ಲಾ ಪ್ಲಾಟ್ಗಳನ್ನು ಕೊಳ್ಕೋಬಾರ್ದು, ಮತ್ತು ಅಕ್ರಮ ಬಡಾವಣೆಗಳಲ್ಲಿ ವಿಲ್ಲಾ ಪ್ಲಾಟ್ಗಳನ್ನು ಕೊಂಡ್ಕೋಬಾರ್ದು. ಮತ್ತು ಏನು ಇವತ್ತು ಕರ್ನಾಟಕ ರೈಸ್ ಮಿಲ್ ಏನಿದೆ, ಅದರಲ್ಲೂ ಸಹ ಯಾರೂ ಸಹ ಈ ಒಂದು ನಿವೇಶನಗಳನ್ನು ಕೊಳ್ಳದಂತೆ ನಾವು ರೈತರಲ್ಲಿ ಜಾಗೃತಿ ಮತ್ತು ಜನಸಾಮಾನ್ಯರ ಜಾಗೃತಿ ಮೂಡಿಸುವ ಜೊತೆಗೆ ಹದಗೆಟ್ಟಿರುವ ತಾಲೂಕು ಆಡಳಿತಕ್ಕೆ ಮುಕ್ತಿ ನೀಡಬೇಕು, ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕು, ಪಿ ನಂಬರ್ ದುರಸ್ತಿ ಹಗರಣವನ್ನು ತನಿಖೆ ಮಾಡಬೇಕು ಮತ್ತು ಕೆರೆಗಳನ್ನು ಉಳಿಸಬೇಕಂತೇಳಿ ಈ ಮೂಲಕ ತಾಲೂಕು ಆಡಳಿತಕ್ಕೆ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳಿಗೆ ರೈತ ಸಂಘದ ಒತ್ತಾಯ ಮಾಡ್ತಾ ಇದ್ದೀವಿ.
ಬಂಗಾರಪೇಟೆ ತಾಲೂಕಿನಾದ್ಯಂತ ಸರ್ಕಾರಿ ಜಾಗಗಳನ್ನು ಉಳಿಸ್ಕೊಡ್ಬೇಕಂತ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಬಂಗಾರಪೇಟೆ ಹೃದಯ ಭಾಗದಲ್ಲಿರ್ತಕ್ಕಂಥ ಕರ್ನಾಟಕ ರೈಸ್ ಮಿಲ್ ಸರ್ವೆ ನಂಬರು 151 ಮತ್ತು 152ರಲ್ಲಿ ಸುಮಾರು ಸರ್ಕಾರಿ ಖರಾಬ್ ಜಾಗ ಇರ್ತದೆ. ಅಲ್ಲಿ ಯಾರೋ ರಿಯಲ್ ಎಸ್ಟೇಟ್ ಮಾಫಿಯಾಗಳು ಅದನ್ನು ಒತ್ತುವರಿ ಮಾಡಿಕೊಂಡು ಏನು ಇವತ್ತು ಅದನ್ನು ಲೇಔಟ್ ಮಾಡೋಕೆ ಹೊರಟಿದ್ದಾರೆ. ಸರ್ಕಾರ ಕೂಡಲೇ ಕೈಗೆತ್ಕೊಂಡು ಏನು ಅಲ್ಲಿ ಒತ್ತುವರಿ ಆಗಿರ್ತಕ್ಕಂಥ ಸರ್ಕಾರದ ಸೊತ್ತನ್ನು ಉಳಿಸ್ಕೊಡ್ಬೇಕಂತ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಜೊತೆಗೆ ಗಾಲ್ಪಲ್ಲಿರ್ತಕ್ಕಂಥ ಸುಮಾರು 6 ಎಕರೆ 9 ಗುಂಟೆ ಯಾರೋ CJ Rai, Babu Rai, CJ ರೈದು ಬಾಬು ರಾಯ್ದು ಬಂಗಾರಪೇಟೆಗೆ ಯಾವುದೇ ಕೊಡುಗೆ ಇಲ್ಲ ಅಂತ ಕೂಡ ನಾವು ಹೇಳ್ತಾ ಇದ್ವಿ. ಯಾಕಂದ್ರೆ ಇಲ್ಲಿ ಸುತ್ತಮುತ್ತಲ ಭೂಮಿ ಕಳೆದುಕೊಂಡಿರ್ತಕ್ಕಂಥ ರೈತರಿಗೆ ಕನಿಷ್ಠ 20-30 ಅವ್ರಿಗೆ ನಿವೇಶನ ಹಂಚಿದ್ರೆ ಕೂಡ ನಾವು ಸ್ವಾಗತ ಬಯಸ್ತೀವಿ. ಅದನ್ನು ಬಿಟ್ಟು ಎಲ್ಲಿಂದೋ ಬಂದಿರತಕ್ಕಂಥ ಉದ್ದಿಮೆದಾರರಿಗೆ ನಾವು ಅವ್ರಿಗೆ ಮಾರಾಟ ಮಾಡ್ತೀವೋ ಅಥವಾ ಮಂಜೂರು ಮಾಡೋಕೆ ಹೋದ್ರೆ ನಾವು ಮುಂದಿನ ದಿವಸಗಳಲ್ಲಿ ಹೋರಾಟ ಉಗ್ರ ಸ್ವರೂಪಕ್ಕೆ ಬರುತ್ತೆ ಅಂತ ಕೂಡ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ.
ಓಕೆ. ಓಕೆ. 3/9/2025ರಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅವರ ಕಡೆಯಿಂದ ನಮಗೆ ಮನವಿಯನ್ನು ಸಲ್ಲಿಸಿರುತ್ತಾರೆ. ಅವರು ಕೆಲವೊಂದು ದೂರುಗಳನ್ನ ಇದರಲ್ಲಿ ತಿಳಿಸಿ ನಮಗೆ ಏನು ಮನವಿಯನ್ನು ಸಲ್ಲಿಸಿರುತ್ತಾರೆ. ಇದು ಮೇಲಧಿಕಾರಿಗಳ ಗಮನಕ್ಕೆ ತಂದು ಅತಿ ಶೀಘ್ರದಲ್ಲೇ ಇದನ್ನ ಏನು ನಾವು ಕ್ರಮ ಕೈಗೊಳ್ಳೋಕ್ಕಾಗುತ್ತೋ ಅದನ್ನ ಮಾಡ್ತೀವಿ. ಮತ್ತೆ ದುರಸ್ತಿ ಬಗ್ಗೆ ಹೇಳಿದ್ರು, ಏನು ಹಣ ಕೊಟ್ರೇನೆ ಮಾಡೋದು ಅಂತ, ಆ ಥರ ಯಾವುದೂ ಇಲ್ಲ. ಇದು ಮಾನ್ಯ ರೆವಿನ್ಯೂ ಮಿನಿಸ್ಟರ್ ಅವರ ಆದೇಶದಂತೆ ಎಲ್ಲರೂ 1 to 5 ಮಾಡಿ ಅದಕ್ಕೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಯಾವುದೇ ರೀತಿಯಾದ ಹಣವನ್ನು VA, RI ಮತ್ತು ಗ್ರಾಮ ಸಹಾಯಕರು ಕೇಳಂಗಿಲ್ಲ. ಮತ್ತು ಆ ಥರ ಏನಾದ್ರು ದೂರುಗಳಿದ್ರೆ ನೀವು ರಿಟರ್ನಲ್ಲಿ ಕೊಡಿ, ನಾವು ಅದ್ರ ಮೇಲೆ ಕ್ರಮ ವಹಿಸ್ತೀವಿ. ಮತ್ತು ಯಾವ ಸರ್ವೆ ನಂಬರ್ಸ್ ಎಲ್ಲ ಇವ್ರು ಹೇಳಿದ್ರು ಅದ್ರ ಬಗ್ಗೆ ಎಲ್ಲ ನಾವು ನಮ್ಮ ತಹಸೀಲ್ದಾರ್ ಹತ್ರ ಮಾತಾಡಿ ಮುಂದಿನ ಕ್ರಮ ಜರುಗಿಸ್ತೀವಿ ಅಂತ ನಿಮಗೆ.